ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಪಂದ್ಯ ನಡೀತಾ ಇದೆ. ಟೀಂ ಇಂಡಿಯಾ ಉತ್ತಮ ಆರಂಭವನ್ನೇ ಪಡೆದುಕೊಂಡಿದೆ. ತಮ್ಮ ದೇಶದಲ್ಲಿ ಬೌನ್ಸಿ ಪಿಚ್ ಮಾಡಿ ಭಾರತೀಯರನ್ನ ಪೇಚಿಗೆ ಸಿಲುಕಿಸಿದ್ದ ಆಂಗ್ಲರು ಈಗ ಭಾರತದ ಪಿಚ್ನಲ್ಲಿ ಆಡೋದಕ್ಕೆ ಪರದಾಡ್ತಾ ಇದ್ದಾರೆ. ಭಾರತೀಯ ಸ್ಪಿನ್ನರ್ಗಳು ಮೊದಲ ದಿನವೇ ಮೋಡಿ ಮಾಡಿದ್ದಾರೆ. ಭಾರತದ ಸ್ಪಿನ್ನರ್ಗಳ ಎದುರು ಆಂಗ್ಲರ ಬಜ್ ಬಾಲ್ ಕ್ರಿಕೆಟ್ ಮಕಾಡೆ ಮಲಗಿದೆ. ಈ ನಡುವೆ ಈ ಟೆಸ್ಟ್ ಮ್ಯಾಚ್ ಯಾಕೋ ಡಲ್ ಹೊಡಿತಾ ಇದೆ. ಕಾರಣ ಏನು ಅನ್ನೋದು ಎಲ್ಲರಿಗೂ ಕೂಡ ಗೊತ್ತು. ಟೆಸ್ಟ್ ಮ್ಯಾಚ್ ಡಲ್ ಹೊಡೆಯೋದಕ್ಕೆ ಕಾರಣ ವಿರಾಟ್ ಕೊಹ್ಲಿ ಅನುಪಸ್ಥಿತಿ. ಹೌದು, ಕಿಂಗ್ ಕೊಹ್ಲಿ ಸರಣಿಯ ಮೊದಲೆರಡು ಪಂದ್ಯಗಳಿಂದ ಹೊರಗುಳಿದಿದ್ದಾರೆ. ಇದರಿಂದ ಕೊಹ್ಲಿ ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ನಿರಾಸೆಯಾಗಿದೆ. ಹಾಗಂತ ಈ ನಿರಾಸೆಗೆ ಕಾರಣ ಕೊಹ್ಲಿ ಇಲ್ಲದೆ ತಂಡಕ್ಕೆ ಹಿನ್ನಡೆಯಾಗುತ್ತೆ ಅಂತಲ್ಲ. ಕಿಂಗ್ ಕೊಹ್ಲಿ ಅಭಿಮಾನಿಗಳಿಗೆ ಮತ್ತೊಂದು ಚಿಂತೆ ಕಾಡ್ತಾ ಇದೆ. ವೈಯಕ್ತಿಕ ಕಾರಣದಿಂದ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯ ಮೊದಲೆರಡು ಪಂದ್ಯಗಳಿಂದ ಕೊಹ್ಲಿ ದೂರ ಉಳಿದಿದ್ದಾರೆ. ಈಗಾಗಲೇ ತಮ್ಮ ನಿರ್ಧಾರವನ್ನ ಬಿಸಿಸಿಐ ಮತ್ತು ಆಯ್ಕೆ ಸಮಿತಿ ಮತ್ತು ಟೀಮ್ ಮ್ಯಾನೇಜ್ಮೆಂಟ್ಗೆ ತಿಳಿಸಿದ್ದಾರೆ. ಬಿಸಿಸಿಐ ಕೂಡ ಕೊಹ್ಲಿ ನಿರ್ಧಾರವನ್ನ ಗೌರವಿಸಿ ಅಂತ ಅಭಿಮಾನಿಗಳಿಗೆ ಮನವಿ ಮಾಡಿದೆ. ಆದರೆ ಕೊಹ್ಲಿ ಫ್ಯಾನ್ಸ್ಗೆ ಮಾತ್ರ ಭಾರಿ ನಿರಾಸೆಯಾಗಿದೆ. ಕೊಹ್ಲಿ ಫ್ಯಾನ್ಸ್ ನಿರಾಸೆಗೆ ಕಾರಣ ಕೊಹ್ಲಿ ಇಲ್ಲದೆ ತಂಡಕ್ಕೆ ಹಿನ್ನಡೆಯಾಗುತ್ತೆ ಅಂತಲ್ಲ. ಮತ್ಯಾಕೆ ಅಂದ್ರೆ ಕೊಹ್ಲಿ ಪದೇ ಪದೇ ಹಿಂಗೆ ಟೀಮ್ ಇಂಡಿಯಾದಿಂದ ಹೊರಗುಳಿದ್ರೆ ಹಲವು ದಾಖಲೆಗಳನ್ನ ಮಿಸ್ ಮಾಡ್ಕೊಳ್ತಾರೆ. 100 ಶತಕಗಳನ್ನ ಬಾರಿಸೋದು ಯಾವಾಗ, ಸಚಿನ್ ತೆಂಡೂಲ್ಕರ್ ಅವರ ಶತಕಗಳ ದಾಖಲೆಗಳನ್ನ ಬ್ರೇಕ್ ಮಾಡೋದು ಯಾವಾಗ ಅನ್ನೋದೇ ಅವರ ನಿರಾಸೆಗೆ ಕಾರಣವಾಗಿದೆ. ಹೌದು, ಏಕದಿನ ವಿಶ್ವಕಪ್ ಸೆಮಿಫೈನಲ್ನಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಭರ್ಜರಿ ಶತಕ ಸಿಡಿಸಿದ್ರು. ಆ ಮೂಲಕ ಏಕದಿನ ಕ್ರಿಕೆಟ್ನಲ್ಲಿ 50ನೇ ಶತಕ ಪೂರೈಸಿದ್ರು. ಅಲ್ಲದೆ ಸಚಿನ್ ತೆಂಡೂಲ್ಕರ್ರ ದಾಖಲೆಯನ್ನ ಬ್ರೇಕ್ ಮಾಡಿದ್ರು. ವೈಟ್ ಬಾಲ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಶತಕ ಗಳಿಸಿದ ಬ್ಯಾಟರ್ ಅನ್ನುವ ಹೆಗ್ಗಳಿಕೆಗೆ ಪಾತ್ರರಾದರು. ಇದರಿಂದ ಫ್ಯಾನ್ಸ್ ಕೊಹ್ಲಿ 100 ಶತಕ ಬಾರಿಸೋದನ್ನ ನೋಡಲು ಕಾಯ್ತಿದ್ದಾರೆ. ಆದರೆ ಕೊಹ್ಲಿ ಮಾತ್ರ ಮೇಲಿಂದ ಮೇಲೆ ತಂಡದಿಂದ ಔಟ್ ಆಗ್ತಿದ್ದಾರೆ, ವಿಶ್ರಾಂತಿ ತೆಗೆದುಕೊಳ್ತಾ ಇದ್ದಾರೆ. ಏಕದಿನ ವಿಶ್ವಕಪ್ ನಂತರ ನಡೆದ ಆಸ್ಟ್ರೇಲಿಯಾ ವಿರುದ್ಧದ T20 ಸರಣಿಯಿಂದ ಕೊಹ್ಲಿಗೆ ರೆಸ್ಟ್ ನೀಡಲಾಯಿತು. ದಕ್ಷಿಣ ಆಫ್ರಿಕಾ ವಿರುದ್ಧದ T20 ಸರಣಿಯಲ್ಲೂ ಕೂಡ ಕೊಹ್ಲಿ ಆಡಲಿಲ್ಲ. ಟೆಸ್ಟ್ ಸರಣಿಗೆ ರೆಡಿಯಾಗಲು ಕೊಹ್ಲಿಯೇ ಏಕದಿನ ಸರಣಿಯಿಂದ ಹೊರಗುಳಿದರು. ಅಫ್ಘಾನಿಸ್ತಾನ ವಿರುದ್ಧದ T20 ಸರಣಿಯ ಮೊದಲ ಪಂದ್ಯದಲ್ಲೂ ಕಣಕ್ಕಿಳಿಯಲಿಲ್ಲ. ಈಗ ಮತ್ತೆ ಇಂಗ್ಲೆಂಡ್ ವಿರುದ್ಧದ 2 ಟೆಸ್ಟ್ ಪಂದ್ಯಗಳನ್ನು ಆಡ್ತಾ ಇಲ್ಲ. ಹೀಗಾಗಿ ಕೊಹ್ಲಿ ಪಂದ್ಯಗಳನ್ನು ಆಡದೇ ಇರೋದ್ರಿಂದ ದಾಖಲೆಗಳು ಕೂಡ ಕೊಹ್ಲಿಯಿಂದ ದೂರ ಹೋಗ್ತಾ ಇದೆ. ದಾಖಲೆಗಳನ್ನ ಮಾಡಬೇಕು ಅಂದ್ರೆ ಹೆಚ್ಚು ಪಂದ್ಯಗಳನ್ನ ಆಡಲೇಬೇಕಾಗುತ್ತೆ. ಅದರಲ್ಲೂ ಕೊಹ್ಲಿ ಸಚಿನ್ರ 100 ಶತಕಗಳನ್ನ ಬಾರಿಸಬೇಕಂದ್ರೆ ಹೆಚ್ಚೆಚ್ಚು ಪಂದ್ಯಗಳನ್ನ ಆಡಬೇಕು. ಕೊಹ್ಲಿಗೀಗ 35 ವರ್ಷ ವಯಸ್ಸು. ಅಬ್ಬಬ್ಬ ಅಂದ್ರೂ ಇನ್ನು 4 ವರ್ಷ ಬ್ಯಾಟ್ ಬೀಸಬಹುದು.
T20 ತಂಡದಿಂದ ಈಗಾಗಲೇ ದೂರ ಉಳಿದಿರುವ ಚೇಸ್ ಮಾಸ್ಟರ್ ಮುಂದಿನ 4 ವರ್ಷಗಳಲ್ಲಿ ಏಕದಿನ ಮತ್ತು ಟೆಸ್ಟ್ ಸೇರಿ 60 ಪಂದ್ಯಗಳನ್ನಾದರೂ ಆಡಬೇಕಿದೆ. ಹಾಗಾದಾಗ ಮಾತ್ರ ಇನ್ನು 20 ಶತಕ ಬಾರಿಸೋದಕ್ಕೆ ಸಾಧ್ಯ ಅನ್ನೋದು ಅಭಿಮಾನಿಗಳ ಲೆಕ್ಕಾಚಾರವಾಗಿದೆ. ಕೊಹ್ಲಿಗೆ ತಮ್ಮ ಪರ್ಸನಲ್ ಲೈಫ್ ಚಿಂತೆಯಾದರೆ ಅಭಿಮಾನಿಗಳಿಗೆ ಮಾತ್ರ ಅವರ ರೆಕಾರ್ಡ್ಗಳದ್ದೇ ಚಿಂತೆಯಾಗಿದೆ. ಹಾಗಂತ ಕೊಹ್ಲಿ ಯಾವತ್ತೂ ಕೂಡ ದಾಖಲೆಗೋಸ್ಕರ ಆಡಿದವರೇ ಅಲ್ಲ. ಕೊಹ್ಲಿ ಆಡಿದಾಗ ದಾಖಲೆಗಳು ಸೃಷ್ಟಿಯಾಗಿದೆ ಅಷ್ಟೇ. ಇನ್ಮುಂದೆ ಕೂಡ ಅವರು ದಾಖಲೆಗೋಸ್ಕರ ಆಡೋದಿಲ್ಲ. ಸಚಿನ್ ದಾಖಲೆಯನ್ನ ಕೂಡ ಮುರಿಯೋದು ಅಷ್ಟು ಸುಲಭ ಅಲ್ಲ. ಅವರನ್ನ ಕ್ರಿಕೆಟ್ ದೇವರು ಅಂತ ಸುಮ್ಮನೆ ಕರೆಯೋದಲ್ಲ. ಕೊಹ್ಲಿ ಈಗಾಗಲೇ ಸಚಿನ್ರ ಕೆಲವು ದಾಖಲೆಗಳನ್ನ ಮುರಿದಿದ್ದಾರೆ. ಶತಕಗಳ ಶತಕ ದಾಖಲೆಗಳನ್ನ ಮುರಿಬೇಕು ಅಂದ್ರೆ ಇನ್ನು ಹಲವಾರು ವರ್ಷಗಳ ಕಾಲ ಕೊಹ್ಲಿ ಕ್ರಿಕೆಟ್ ಆಡಲೇಬೇಕು. ಆ ಸಾಮರ್ಥ್ಯ, ಫಿಟ್ನೆಸ್ ಕೊಹ್ಲಿಗೆ ಖಂಡಿತವಾಗಿಯೂ ಇದೆ. ಆದರೆ ಈ ರೀತಿ ಪದೇ ಪದೇ ವಿಶ್ರಾಂತಿ ತೆಗೆದುಕೊಂಡ್ರೆ ಅದು ಸಾಧ್ಯವಾಗುತ್ತಾ ಅನ್ನೋದು ಅಭಿಮಾನಿಗಳ ಪ್ರಶ್ನೆ. ನಿಮಗೆ ಈ ವಿಚಾರದ ಕುರಿತು ಏನನ್ಸುತ್ತೆ? ಕಾಮೆಂಟ್ ಮಾಡಿ.